ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ 10, 2025ರಂದು ಆಷಾಢ ಮಾಸದ ಪ್ರಯುಕ್ತ ಜೆಪಿ ಅಭಿಮಾನಿಗಳ ಬಳಗದ ವತಿಯಿಂದ ಭಗೀರಥ ಚಿತ್ರ 150 ದಿನಗಳ ಪ್ರದರ್ಶನ ಕಂಡ ಪ್ರಭಾ ಚಿತ್ರಮಂದಿರದ ಬಳಿ ಏರ್ಪಡಿಸಿದ್ದ ಶ್ರೀ ಚಾಮುಂಡೇಶ್ವರಿ ಪೂಜೆ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮದಲ್ಲಿ ಚಿತ್ರನಟ ಜಯಪ್ರಕಾಶ್, ನಿರ್ಮಾಪಕ ಚೇತನ್ ರಮೇಶ್ ಶ್ರೀನಿವಾಸ್, ಪ್ರಭಾ ಚಿತ್ರಮಂದಿರದ ಅಶೋಕ್, ಪ್ರದೀಪ್ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಮಕ್ಕೆ ದುರ್ಗಾದೇವಿ ಆದಿಬರ ಚಾಮುಂಡಮಕ್ಕೆ, ಚಾಮುಂಡಮ್ಮ ಹುಟ್ಟಿದ ಚಾಮುಂಡಮಕ್ಕೆ, ಹುಟ್ಟಿದ ಶುಭಾಶಯ ಚಾಮುಂಡಮಕ್ಕೆ, ಚಾಮುಂಡಮಕ್ಕೆ.
ಜೈ ಭಗೀರಥ. ಇವತ್ತು ಬಹಳ ಸುದೈವ ದಿನ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಏಕೆಂದರೆ ಇವತ್ತು ಕೇವಲ ನಮ್ಮ Kannada ಪ್ರೇಕ್ಷಕರು ಭಗೀರಥ ಸಿನಿಮಾ ಒಂದು ಮಾತ್ರ ಗೆಲ್ಸಿಲ್ಲ, ಇಡೀ Kannada ಇಂಡಸ್ಟ್ರಿನೇ ಗೆಲ್ಸಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದ್ರೆ ಹೊಸಬ್ರಾಗಿರ್ಲಿ ಹಳಬ್ರದಾಗಿರ್ಲಿ, ಸಿನಿಮಾ ಚೆನ್ನಾಗಿದ್ರೆ ನೋಡೇ ನೋಡ್ತಾರೆ, ಓಡ್ಸೇ ಓಡಿಸ್ತಾರೆ ಅನ್ನುವಂಥ ಒಂದು ಏನು ಇದು ಇದೆ, ಗ್ಯಾರಂಟಿ ಇದೆ. ಇದು ಖಂಡಿತವಾಗಿಯೂ ಒಳ್ಳೆ ಹೊಸಬ್ರದ್ದಾಗ್ಲಿ ಹಳಬ್ರದ್ದಾಗ್ಲಿ ಸಿನಿಮಾ ಚೆನ್ನಾಗಿದ್ರೆ ನೋಡ್ತಾರೆ ಅನ್ನೋದಕ್ಕೆ ನಮ್ಮ ಸಿನಿಮಾನೇ ಸಾಕ್ಷಿ. ಯಾಕೆಂದ್ರೆ ಇವತ್ತು ಪ್ರೇಕ್ಷಕರು ಇವತ್ತು 150 ದಿವಸ ನಮ್ಮ ಸಿನಿಮಾವನ್ನ ನೋಡಿ ನಮ್ಗೆ ಆಶೀರ್ವದಿಸಿ ಅರಸಿದ್ದಾರೆ, ಆಶೀರ್ವದಿಸಿದ್ದಾರೆ Kannada ಪ್ರೇಕ್ಷಕರು. ಅವ್ರಿಗೆ ನಾನು ಕೋಟಿ ಕೋಟಿ ನಮಸ್ಕಾರಗಳನ್ನ ಮತ್ತು ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಇವತ್ತು ನಮ್ಮಲ್ಲಿ ಆ ಭಗೀರಥ ಚಿತ್ರದಲ್ಲಿ ನಟಿಸಿರುವಂತ ಎಲ್ಲ ಹಿರಿಯ ಕಲಾವಿದರು, ನಮ್ಮ ಸುಧಾ ಬೆಳವಾಡಿಯವರು, ಬಾಲರಾಜ್ ಬಾಲವಾಡಿಯವರು, ಮತ್ತೆ ರವಿ ಕಾಳೆ ಅವರು, ಅದೇ ರೀತಿ ಶಿವರಾಜ್ ಕೇರ್ಪೇಟೆ ಹಾಸ್ಯ ನಟರು ಅವರು, ಹಾಗಾಗಿ ಅನೇಕರು ತುಂಬಾ ಚೆನ್ನಾಗಿ ನಟನೆಯನ್ನ ಮಾಡಿ ನಮ್ಮ ಸಿನಿಮಾವನ್ನ ಗೆಲ್ಲಕ್ಕೆ ಅವರು ಕೂಡ ಕಾರಣಕರ್ತರಾಗಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಪ್ರದೀಪ್ ವರ್ಮಾ ಅವರು ಕೂಡ ಬಹಳ ಚೆನ್ನಾಗಿ, ನಮ್ಮ ಮಂಜು ಅವರು ಸ್ಟಂಟ್ ಮಾಸ್ಟರ್ ಥ್ರಿಲ್ಲರ್ ಮಂಜು ಇಡೀ ಸಿನಿಮಾನ ಗೆಲ್ಸ್ಬಿಟ್ರು ಆ ಫೈಟಿಂಗ್ ಸೀನ್ಗಳಲ್ಲಿ. ಹಾಗಾಗಿ ನಾನು ಇಷ್ಟೇ ಹೇಳಕ್ ಇಷ್ಟಪಡ್ತೀನಿ, ಈ ಸಲ ಯಾರ್ದೇ ಸಿನಿಮಾ ಆಗ್ಲಿ Kannada ಸಿನಿಮಾನ ಎಲ್ಲ ಪ್ರೇಕ್ಷಕರು ಚಲನಚಿತ್ರ ಮಂದಿರಕ್ಕೆ ಬಂದು ನಮ್ಮ ಸಿನಿಮಾಗಳನ್ನ ನೋಡ್ಬೇಕು, ನೀವು ಎಲ್ಲರ ಸಿನಿಮಾವನ್ನು ಕೂಡ ಗೆಲ್ಸ್ಬೇಕು ಅಂತೇಳಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಇವತ್ತೇನು ವಿಶೇಷ?
ಇವತ್ತು ಆಷಾಢ ಶುಕ್ರವಾರ ಆದ್ರಿಂದ ಇವತ್ತು ಈ ಪ್ರಭಾ ಥಿಯೇಟರ್ ಅಲ್ಲಿ 155ನೇ ದಿವಸದ ಒಂದು ಸಿನಿಮಾ ಪ್ರದರ್ಶನ ನಡೀತಾ ಇದೆ. ಹಾಗಾಗಿ ಇವತ್ತು ಆಷಾಢ ಶುಕ್ರವಾರದ ಪ್ರಯುಕ್ತ ಶ್ರೀ ಚಾಮುಂಡೇಶ್ವರಿ ಒಂದು ಪೂಜೆಯನ್ನ, ವಿಶೇಷ ಪೂಜೆಯನ್ನ ನಮ್ಮ ಅಭಿಮಾನಿಗಳು ಮತ್ತು ಈ ಒಂದು ಪ್ರಭಾ ಟ್ಯಾಕ್ಸ್ನ ಮಾಲೀಕರು ಎಲ್ಲ ಸೇರಿ ಈ ಒಂದು ಉತ್ಸವನ ಆಚರಿಸಿದ್ರು. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೀನಿ. ಬಹಳ ಖುಷಿ ಆಗ್ತಾ ಇದೆ. ಶ್ರೀ ಚಾಮುಂಡೇಶ್ವರಿ ಅಮ್ಮನ ಆಶೀರ್ವಾದ, ಬಂಡೆ ಮಹಾಕಾಳಿ ಅಮ್ಮನ ಆಶೀರ್ವಾದ ಹಾಗೂ ಅಣ್ಣಮ್ಮ, ಬೆಂಗಳೂರು ಅಣ್ಣಮ್ಮ ದೇವಿ ಆಶೀರ್ವಾದದಿಂದ ಈ ಸಿನಿಮಾ ಓಡಿದೆ. ಹಾಗಾಗಿ ಮತ್ತೊಮ್ಮೆ ನಾನು ಎಲ್ಲಾ ಪ್ರೇಕ್ಷಕರಲ್ಲೂ ಕಳಕಳಿಯಿಂದ ಕೇಳ್ಕೊಳ್ತೀನಿ, Kannada ಸಿನಿಮಾ ಇಂಡಸ್ಟ್ರಿಗೆ ನೀವು ದಯವಿಟ್ಟು ಚಲನಚಿತ್ರ ಮಂದಿರಗಳಿಗೆ ಬಂದು ಸಿನಿಮಾನ ನೋಡಬೇಕು, ಸಿನಿಮಾನ ಗೆಲ್ಸ್ಕೋಬೇಕು, Kannada ಇಂಡಸ್ಟ್ರಿನ ಉಳಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಭಗೀರಥ ಚಿತ್ರಕ್ಕೆ ಸಹಕಾರ ನೀಡಿದಂತಹ ಎಲ್ಲ ಮಾಧ್ಯಮದವ್ರಿಗೂ ನಾನು ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ.
ಪಿಕ್ಚರ್ ಮುಂದೆ ಯಾವ ಪಿಕ್ಚರ್?
ಈಗ ದಿಗ್ದರ್ಶಕ ಶೂಟಿಂಗ್ ನಡೀತಾ ಇದೆ. ಇನ್ನು ಕೆಲವೇ ಕೆಲವು ಸೀನ್ಗಳು ಮಾತ್ರ ಬಾಕಿ ಇದೆ, ಕ್ಲೈಮ್ಯಾಕ್ಸ್ ಸೀನು. ಅದು ಮುಗಿದ ನಂತರ ಮೋಸ್ಟ್ಲಿ ಅವರು ಪ್ರೊಡ್ಯೂಸರ್ ಹೇಳಿದ್ದಾರೆ 2 ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ. ದಿಗ್ದರ್ಶಕ ಪಿಕ್ಚರು ಅದು ಎಲ್ಲ ಹೊರದೇಶಗಳಲ್ಲೂ ಕೂಡ ಶೂಟಿಂಗ್ ನಡೆದಿದೆ. ಅದರಲ್ಲೂ ಕೂಡ ಈ ಸಿನಿಮಾ ತರನೇ ಎಲ್ಲ ರೀತಿಯಾದಂತಹ ಒಂದು ಮನರಂಜನೆ ಇದೆ. ಹಾಗಾಗಿ ಆ ಸಿನಿಮಾನು ಕೂಡ ನೀವೆಲ್ಲರೂ ಕೂಡ ಪ್ರೇಕ್ಷಕರು, ಅಭಿಮಾನಿಗಳು, ಅಭಿಮಾನಿ ದೇವರುಗಳು ಆ ಸಿನಿಮಾನು ಕೂಡ ನೋಡಿ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ KARNATAKA. ಮತ್ತೆ.
ಸಮಸ್ತ Kannada ನಾಡಿನ ಜನತೆಗೆ ಭಗೀರಥ ಚಿತ್ರತಂಡದಿಂದ ಹಾಗೂ ಪ್ರಭಾ ಚಿತ್ರಮಂದಿರದಿಂದ ಶುಭಾಶಯ ತಿಳಿಸೋದಕ್ಕೆ ಖುಷಿ ಪಡ್ತೀವಿ. ಯಾಕೆಂದರೆ ಇವತ್ತಿನ ದಿನ Kannada ಸಿನಿಮಾ ಒಂದು ವಾರ, 2 ವಾರ, 3 ವಾರ ಜನನೇ ಬರ್ತಾ ಇಲ್ಲ ಥಿಯೇಟ್ರಿಗೆ. ಅಂಥ ಒಂದು ಸಂದರ್ಭದಲ್ಲಿ ಭಗೀರಥ ಅನ್ನೋ ಒಂದು Kannada ಸಿನಿಮಾ 150 ದಿನ ಪೂರೈಸಿರೋದಕ್ಕೆ Kannada ಚಿತ್ರಪ್ರೇಮಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಹಾಗೆ ನಮ್ಮ ಹೀರೋ ಜಯಪ್ರಕಾಶ್ ಅವರಾಗಿರ್ಬೋದು, ಅವ್ರ ತಮ್ಮ ಚೇತನ್ ಅವರಾಗಿರ್ಬೋದು, ಅವ್ರಿಗೆ ಆ ತಾಯಿ ಚಾಮುಂಡೇಶ್ವರಿ ಇವತ್ತು ಆಷಾಢ ಮಾಸ ಇರೋದ್ರಿಂದ 150 ದಿನ ಸಿನಿಮಾ ಹೋಗಿರೋದ್ರಿಂದ ಪ್ರಭಾ ಥಿಯೇಟ್ರಲ್ಲಿ ಈ ಒಂದು ಚಾಮುಂಡೇಶ್ವರಿ ಪೂಜಾ ಮಹೋತ್ಸವ ಮತ್ತು 150 ದಿನದ ಒಂದು ಸಂಭ್ರಮನ ಆಚರಿಸೋದಕ್ಕೆ ಇಲ್ಲೆಲ್ಲರೂ ಸೇರಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ, ಚೇತನ್ ಅವ್ರಿಗಾಗ್ಲಿ, ಪ್ರಕಾಶ್ ಅವ್ರಿಗಾಗ್ಲಿ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು Kannada ಸಿನಿಮಾನ ಇನ್ನೂ ಹೆಚ್ಚೆಚ್ಚು ತೆಗೆಯುವಂಥ ಶಕ್ತಿ ಕೊಡಲಿ ಅಂತ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA. ಮತ್ತು ಅಶೋಕ್ ಅಂತ ಪ್ರಭಾ ಥಿಯೇಟ್ರು ವ್ಯವಸ್ಥಾಪಕರು.
ಸರ್, ಇವ್ರು ಹೇಳ್ಬೇಕು.
KARNATAKAದಲ್ಲಿ ಆಷಾಢ ಎರಡನೇ ಶುಕ್ರವಾರ ಆಗಿ ಮೂರನೇ ಶುಕ್ರವಾರಕ್ಕೆ ಬಿದ್ದಿದೆ. ವರ್ಧ ಜಯಂತಿ ತಾಯಿಯ ಒಂದು ಹುಟ್ಟಿದ ಹಬ್ಬದ ಭಗೀರಥ ಚಿತ್ರ ವೀಕ್ಷಿಸಿದ ಎಲ್ಲ ಅಭಿಮಾನಿ ದೇವರುಗಳಿಗೆ, ಮಾಧ್ಯಮದವರು ನಮ್ಮ ಸಿನಿಮಾನ ಅತಿ ಹೆಚ್ಚಿನ ಪ್ರಚಾರ ಮಾಡಿಕೊಟ್ಟಂಥವರಿಗೆ, ಪತ್ರಿಕೆಯವರಿಗೆ ಬಂಡೇಕಾಳಮ್ಮ ತಾಯಿ ಆಶೀರ್ವಾದದಲ್ಲಿ ಈ ಭಗೀರಥ ಮುಹೂರ್ತ ಆಗಿದೆ. ಮತ್ತು ಸಾಯಿ ಪ್ರೊಡಕ್ಷನ್ ರಮೇಶ್ ಗೌಡ್ರು, ಭೈರಪ್ಪ ಗೌಡ್ರು, ಚೇತನ್ ಎಸ್ ರಮೇಶ್ ಸೇರಿ ಈ ಚಿತ್ರನ ನಿರ್ಮಾಣ ಮಾಡಿ ರಾಜ್ಯಾದ್ಯಂತ ಫೆಬ್ರವರಿ 7ಕ್ಕೆ ಬಿಡುಗಡೆ ಮಾಡಿದು.
ಆ 155 ದಿವಸ ಓಡಿದ ಒಂದು ಸಂದರ್ಭದಲ್ಲಿ ಮೂರನೇ ಶುಕ್ರವಾರ ಚಾಮುಂಡೇಶ್ವರಿ ತಾಯಿ ಹುಟ್ಟಿದಬ್ಬ ಇದನ್ನ ವರ್ಧ ಜಯಂತಿನ ನಾವು ಮುಂಚೆನೆ ಆಚರಿಸಿ ಆ ತಾಯಿ ಸಿನಿಮಾ ಓಡಿದಕ್ಕೆ ಆ ತಾಯಿ ಪೂಜೆ ಇಟ್ಕೊಂಡಿದ್ವಿ. ಆ ತಾಯಿ ಆಶೀರ್ವಾದದಲ್ಲಿ ಅಭಿಮಾನಿ ದೇವರುಗಳು, ಎಲ್ಲ ಪ್ರೇಕ್ಷಕರು, ಎಲ್ಲ ವರ್ಗದವರು ಭಗೀರಥನ ಈ ಚಿತ್ರಮಂದಿರದಲ್ಲಿ ನೋಡಿರೋದಕ್ಕೆ ನಾನು ತುಂಬ ಹೃದಯದಿಂದ ನಮ್ಮ ಚಿತ್ರತಂಡದಿಂದ ಅವರಿಗೆ ಸಂಪೂರ್ಣವಾಗಿ ನಮಸ್ಕಾರ ತಿಳಿಸ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.